ಮಾಡ್ತಾ ಇದ್ದಾರೆ ಸರ್ಕಾರದಿಂದ ಮಾಡ್ತಾ ಇದ್ದೀವಿ ಈ ನಾಡಿನ ಜನತೆಗೆ ಬುದ್ಧ ಜಯಂತಿಯ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ ಎಲ್ಲ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಶಾಂತಿ ನೆಲೆಸಲಿ ಅಂತೇಳಿ ಹೇಳಿ ಸರ್ ಗಿಡ ಮೊದ್ದಲ್ಲ ಅಂತ ನೀವು ಹೇಳಿದಾಗ ಯುದ್ಧ ಬೇಡ ಅಂತ ಹೇಳಿದಾಗ ಎಲ್ಲರೂ ಮುಗಿ ಬೀಳಕ ಟ್ರೈ ಮಾಡಿದ್ರು ಸರ್ ಯಾಕಂದ್ರೆ ಪಕ್ಕದ ದೇಶದ ರೇಟು ಸುಮ್ಮನೆ ಅದালার ಸರ್ ಇತ್ತು ಎರಡು ದೇಶಗಳ ಸೇನಾಧಿಕಾರಿಗಳ ಪ್ರಮುಖದ ಸಭೆ ಇದೆಯಲ್ಲ ಇವತ್ತು ದೇಶಕ್ಕೆ ಬಹಳ ಇಂಪಾರ್ಟೆಂಟ್ ಡೇ ಯಾಕಂದ್ರೆ ಇಬ್ರುದು ಸಭೆ ಇದೆ ಗೊತ್ತಿಲ್ಲ ನನಗೆ ಈಗ ಸೀಜ್ ಫೈರ್ ಡಿಕ್ಲೇರ್ ಮಾಡಿದ್ದಾರೆ ಎರಡು ದೇಶಗಳ ಒಪ್ಕೊಂಡಿದ್ದಾರೆ

You do right, uh, political, <laughs> <laughs> political party. Should go to Our army. Uh, Defence. ಬಂದಿಲ್ಲ ಊರಿಗೆ ಹೋಗ್ಬೇಕು ರಾಜ್ಯದಲ್ಲಿರೋ ಎಲ್ಲ ಪಾಕಿಸ್ತಾನ ರಾಜ್ಯದಲ್ಲಿರೋ ಎಲ್ಲ ಪಾಕಿಸ್ತಾನಿ ಪ್ರಜೆಗಳು ವಾಪಸ್ ಕಳಿಸಿದ್ದಾರೆ ಸರ್ ಅದೇ ಬೆಂಗಳೂರು ಮೈಸೂರಿನಲ್ಲಿ ಮೂರು ಜನ ಮಕ್ಕಳು ಮಾತ್ರ ಇದ್ದಾರೆ ಬಾಕಿಯವರೆಲ್ಲ ಹೊಟ್ಟೋಗಿದ್ದಾರೆ ಈ ಮೂರು ಮಕ್ಕಳು ಆರು ವರ್ಷದ ಒಳಗಡೆ ಇರ್ತಕ್ಕಂಥ ಮೂರು ಮಕ್ಕಳು ಅದು ಏನಾಗಿದೆ ಅಂತಂದ್ರೆ ನಮ್ಮ ಹೆಣ್ಣು ಮಗಳು ಪಾಕಿಸ್ತಾನದವನು ಗಂಡ ಸೊ ಹಂಗಾಗಿ ಮೂರು ಮಕ್ಕಳಾಗಿದ್ದಾವೆ ಮೂರು ಮಕ್ಕಳು ಹೋಗಿದ್ರು ಹತ್ರ ಅಲ್ಲಿ ಯಾರು ಕರ್ಕೊಂಡು ಹೋಗೋಕ್ಕೆ ಬರಲಿಲ್ಲ ಅಂತೇಳಿ ವಾಪಸ್ ನಾನು ಎಪ್ಪತ್ತೊಂದರದು ಈಗಾಗಲೇ ಭಾಳ ವರ್ಷ ಆಗ್ಬಿಟ್ಟದೆ ಮೂವತ್ತು ಇಪ್ಪತ್ತು ಮೂವತ್ನಾಲ್ಕು ವರ್ಷ ಆಗ್ಬಿಟ್ಟದೆ

ಮೊನ್ನೆ ಕ್ಯಾಬಿನೆಟ್ನಲ್ಲಿ ಅದಿನ್ನೂಸ್ಫೈರ್ ಸೀಸ್ ಫೈರ್ ಆಗಿರಲಿಲ್ಲ ನಾವು ರಾಹುಲ್ ಗಾಂಧಿಗೆ ಖರ್ಗೆ ಅವ್ರಿಗೆ ಹೇಳ್ಬಿಟ್ಟಿದ್ದು ಮೋಸ್ಟ್ ಲೈಕ್ಲಿ ಮುಂದೆ ಮುಂದಕ್ಕೆ ಹೋಗ್ಬೋದು ಅಂತ ಈಗ ಅವರು ಸುರ್ಜೇವಾಲಾ ಅವರು ವೇಣುಗೋಪಾಲ್ ಅವರು ರಾಹುಲ್ ಗಾಂಧಿಗೆ ಹೇಳ್ಬಿಟ್ಟಿದ್ರು ಅಂತೆ ಮುಂದಕ್ಕೆ ಹೋಗ್ಬೋದು ಅಂತ ಈಗ ಅವ್ರು ಕೇಳ್ಬಿಟ್ಟು ಹೇಳ್ತೀವಿ ಅಂತ ಇವತ್ತು ಹೇಳಿದ್ದಾರೆ ನೀವು ಸೈಂಕಲ್ರುಗಳೇ ಸರ್ ಎರಡು ವರ್ಷದ ಪುನರಚನೆ ನಾವು ಮಾಡಬೇಕು ಅಂತ ಇದ್ದೀವಿ ಸರ್ ಎರಡು ವರ್ಷದ ಸರ್ಕಾರ ರೆಫರೆಂಡಮ್ ಸಾರ್ವಜನಿಕರು ನಾವು ಮಾಡೋದು ಬೇರೆ ಸರ್ ನೀವು ಆಸ್ ಎ ಚೀಫ್ ಮಿನಿಸ್ಟರ್ ಯಾಕಂದ್ರೆ ಕ್ಯಾಬಿನೆಟ್ ಅಲ್ಲಿ ನೀವು ಒಂದು ಸರ್ಕಾರ ನಡೆಸterೋದಿನ ಔಡ್ ಯು ರೇಟ್ ಯುವರ್ ಗವರ್ನಮೆಂಟ್ ಸರ್ ನಿಮ್ಮ ಸರ್ಕಾರನ ಯಾವ ಯಾವ ತರ ರೇಟ್ ಮಾಡ್ತೀರಾ ಇನಾದು ನಡೆದು ಸರ್ಕಾರ ಇದ್ರೆ ಸರ್ ಪಟ್ಟು ಮಾರ್ಧನೆ ನಡ್ಕೊಂಡಿದ್ರೆ ನಮ್ಮ ಸರ್ಕಾರ ಸರ್ ಸಂಪೂರ್ಣ ಪುನರಚನೆ ಬಗ್ಗೆ ಏನಾದರೂ ಇದ್ಯಾ? ಸಂಪೂರ್ಣ ಪುನರಚನೆ ಬಗ್ಗೆ. ಸಂಪುಟ ಪುಸ್ತಕ ಸಂಪೂರ್ಣ ಪುನರಚನೆ ಮಾಡ್ತಾ ಇದಿಲ್ಲ ಎರಡು ವರ್ಷ ಆಗ್ತಾ ಇರೋದ್ರಿಂದ ಅಲ್ಲ ನೀನು ಮಾಡಬೇಕು ಅಲ್ಲ ನಾವು ನಾನು ಯಾಕೆ ಮಾಡ್ಲಿ ನೀನು ಅಲ್ಲ चीफ ನಾನು ಮಾಡುವಾಗ ನೀನು ಹೇಳ್ತೀನಿ ಅಲ್ಲ ಆತರ ಸಾಧ್ಯತೆ ಇದ್ಯಾ? ಮಾಡುವಾಗ ಹೇಳ್ತೀನಿ ನಿಮಗೆ ತುಂಬಾ ಜನ ರಿಪ್ಲೈ ವಾಸ್ ರಿಪ್ಲೈ ಯಸ್

ಕಾರಣಗಳನ್ನು ಇವತ್ತು ಡಿ ಜೆ ಎಮ್ ಒಗಳು ಮೀಟಿಂಗ್ ಆದಮೇಲೆ ಏನು ಅಂತ ಗೊತ್ತಾಗಲ್ಲ ಥ್ಯಾಂಕ್ ಯು ತ್ಯಾಂಕ್ ಯು ಶುಭಾಷಯಗಳು ಬುದ್ಧ ಪೂರ್ಣಿಮೆ ಶುಭಾಷೆಗಳು ಅದೇ ಬುದ್ಧ ಪೂರ್ಣಿಮೆ ಇದು ಓಕೆ ಬೆಳಗ್ಗೆ ಅದು ಇದ್ದರೂ ಪ್ರದೇಶವನ್ನು ಉದ್ಘಾಟನೆ ಮಾಡಿದೆ ಹಾಂ ಥ್ಯಾಂಕ್ ಯು ತ್ಯಾಂಕ್ ಯು ಬುದ್ಧ ಇದ್ರ